ಕೇಳು. Hi guys, welcome to my YouTube channel. ಇವತ್ತು ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದ್ರ ಕಂದುಕೂರು ತೇಳಿನ ಜಾತ್ರೆಗೆ ಹೊಂಟೀವಿ. ಯಾವ ಥರ ಅಂತಂದ್ರ ಒಟ್ಟ ಎಷ್ಟನ ತೇಳಿಡ್ಕ ಮೈ ಮೇಲೆ ಅಡಿಸೆ, ತಲೆ ಮೇಲೆ ಅಡಿಸೆ, ಕೂದಲಾಗ ಅಡಿಸೆ, ಒಟ್ಟ ಕಡಿಯಲ್ಲ ಅಂತ ಎಲ್ಲ ಜನ ಹೇಳ್ತಾರ. ನಮ್ಮ ಫ್ರೆಂಡ್ಸು ನಾವೆಲ್ಲ ಸೇರಿ ಹೊಂಟೀವಿ ಇವತ್ತು. ಬರೀ ಹೆಂಗೆ ಹೆಂಗಿರುತ್ತೆ ಏನು ಸುದ್ದಿ ಎಲ್ಲ ತೋರಿಸ್ತೀವಿ. Let's go guys. ಕಂದುಕೂರಿಗೆ ಭಾಳ ಅಂದ್ರ ಭಾಳ ಜನ ಹೊಂಟ್ರ. ಪೂರಾ ರೋಡ್ ಹಿಡಿಯವಲ್ದ ಅಂತ ಬರೀ ಹೊಂಟ್ರ. ಒಬ್ಬರು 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 ಅಂತ ಗಾಡಿ ತಗೊಂಡ್ ಮಕ್ಳು. ಈ ರೋಡಿಗಿಂತ ಬರೀ ಜನನೇ ಇರಲ್ಲ. ಬಟ್ ಇವತ್ತು ಮಾತ್ರ ಭಾಳ ಅಂದ್ರ ಭಾಳ ಜನ ಅದ ನೋಡ್ರಿ. ಗಾಡಿ ಪೂರ ಎಸ್ತಾವ.
A few moments later.
Guys, just ಬಂದು ಕಂದಕೂರಿಗೆ ಮುಟ್ಟಿವಿ. ಇಲ್ಲಿದ್ರು ನೋಡ್ತೀವಿ ಫುಲ್ ಹೆವಿ ಜನ. ನಾವು ಅದು ನಾನು ಅಂದ್ಕೊಂಡಿರಲ್ಲ ಇಷ್ಟು ಜನ ಬರ್ತಂತಂದು. ಇದೇ ಫಸ್ಟ್ ವರ್ಷ ನಾವು. ಇನ್ನ ಪೂರಾ ಡಬಲ್ ಗೇಟ್ ಮಾಡ್ಯಾರ. ಒಬ್ರು ತಪ್ಸ್ಕೊಂಬಂದ್ರೆ ಮುಂದೆ ಕೊಟ್ಟ ಗಾಡಿಗಳು ತರಂಗೇ ಇಲ್ಲ ಇಲ್ಲಿ. ಮಸ್ತ್ ಜನ ಬಂದಾಗ್ಯದಪ್ಪ. ನಾವಿದ್ರ ಕಡಿಮೆ ಜನ ಬರ್ತಾರಂತ ನಾವು ಮಾಡಿದ್ವಿ. ಬಟ್ ಮಸ್ತ್ ಜನಾರ ನೋಡ್ರಿ. ಈಗ ಜಾತ್ರೆಗಿತ್ರ ನೋಡ್ರಿ ಪೂರಾ ಜನ ಸುಸ್ತಾಗಿ ಶಾರ್ಟ್ ಕಟ್ಗೆ ಹೊಂಟದ. ಸಾಕಾಗಿ ಏನ್ ಮಾಡ್ತಾರೆ ನೋಡ್ರಿ. ಇವಾಗ ಈ ತರ ಅದ. ನೆಕ್ಸ್ಟ್ ಸ್ಟೆಪ್ಸ್ ಬರ್ತಾವ. ತನ ಗಾಳಿ ಇರಲ್ಲ, ಇವಾಗ ಗಾಳಿ ಬಂದ ಫುಲ್ ಎಷ್ಟಾಯ್ತು ಗಾಯ್ಸ್. ನಡ್ಕಂತ ಬಂದು ಬಂದು ಸುಸ್ತಾಯ್ತು. ತಾತ ನೋಡ್ರಿ ಫುಲ್ ಎನರ್ಜಿಯಿಂದ ಯಾರಕ್ಕಂತಾನ. ಎಷ್ಟು ಸುಸ್ತಾಯ್ತು ಅಂದ್ರೆ ಪೂರಾ ಬೆವರು ಬರಕಂತದ ನೋಡ್ರಿ. ಫುಲ್ ಎಲ್ಲಾ ಜನ ವಿಡಿಯೋ ಮಾಡಕಂತಾರ. ವ್ಲಾಗರ್ ಅಂಕಲ್ ಆಂಟಿ ಎಲ್ಲಾ ವ್ಲಾಗ್ ಮಾಡಕಂತಾರ. ಏನ್ ಮನೆ ತೋರಿಸ್ತಾರೋ ಏನ್ ಸುಮ್ನೆ ಹಿಡ್ಕೊಂಡ್ ಸ್ಟೋರೇಜ್ ಮಾಡ್ಕೊಂತಾರ ಒಂದು ಗೊತ್ತಾಗಲ್ದು. ಓ ಬಾ
1 hour later.
ಆಯ್ತ್ ನೋಡ್ರಿ, ಅಂತೂ ಇಂತೂ ಬಂದಿವಿ ಮ್ಯಾಗ. ಏರಿ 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 ಇವಾಗ ಜಸ್ಟ್ ಬಂದಿವಿ ದೇವ್ರಣ್ಣಕ. ಇಲ್ಲಿ ಬಿ ಭಾಳ ಅಂದ್ರೆ ಭಾಳ ಜನ ಅದ. ದೇವ್ರೇ ಬಲ್ಲ ನಾವು ಟ್ರೈ ಮಾಡ್ತೀವಿ. ಆಯ್ತು ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ, ನಾವು ಏನ್ ಮಾಡಕ್ಕಾಗಲ್ಲ. ರಿಟರ್ನ್ ಹೋದ್ವಿ. ಲೈನ್ ಅದಲ್ಲೇ ಗಾಯ್ಸ್, ಲೈನ್ ಇದೆ
ಗಾಯ್ಸ್, ಇದೇ ನೋಡ್ರಿ ದೇವಸ್ಥಾನ. ಭಾಳಷ್ಟು ಜನ ಇದ್ರಲ್ಲ, ಹಂಗಾಗಿ ನಾವು ಒಳಕ್ಕೆ ಹೋಗಕ್ಕಾಗಲಿಲ್ಲ ನೋಡ್ರಿ. ಹೊರಗಂತೂ ಫುಲ್ಲು ಜನ.
ಗಾಯ್ಸ್. ನೋಡ್ರಿ ತೇಳ ಕಡೆ ಹೋದಿನಿ ಒಟ್ಟ. ನೋಡಿ ಗಾಯ್ಸ್, ಪೂರಾ ತೇಳಕ್ ಮೀಟರ್ ಆಫ್ ಆಗಿದೆ ಅಲ್ಲೇ ಒಳಗೆ.
ಗಾಯ್ಸ್ ನೋಡ್ರಿ ಈಗ
ಅಲ್ಲಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ?
ಪೂರಾ ನೋಡ್ರಿ, ಆ ಕಡೆ ಬಂದ ಪೂರಾ ಇವನಿಗೆ ವಿಶೇಷವಾಗಿ ಎತ್ತಿನ ಪೂಜೆ ಮಾಡ್ತಾರ ನೋಡ್ರಿ ಇಲ್ಲಿಗ ನೋಡ್ತಿರ್ಬೋದು. ಮಳಿ ಮಾಡಾಯ್ತು ಗಾಯ್ಸ್. ಮಳೆ ಬಂತಂದ್ರ ಭಾಳ ಹೈರಾಣ ಆಗ್ತದ ಗಾಯ್ಸ್. ಮಳೆ ಬಂತಂದ್ರ ನೋಡ್ರಿ ಇಲ್ಲಿ ಮಳೆ ಬರಕ್ ಕುಂತದ. ಅಕಸ್ಮಾತ್ ಇವಾಗ ಮಳೆ ಬಂತಂದ್ರ ಭಾಳ ಹೈರಾಣ ಕೈತಿ ಆಗ್ತದ. ಕೇಳು ಏರ್ಸಿ ಅಂತಾರ ಬಿಡ್ತಾರೋ ಗೊತ್ತಿಲ್ಲ, ಕಡಿತಾವ ಬಿಡ್ತಾವ ಗೊತ್ತಿಲ್ಲ. ವಿಡಿಯೋ ಮಾತ್ರ ಪಕ್ಕ ಮಾಡೇ ಮಾಡಕ್ ಕುಂತಾರ ಎಲ್ಲ ಜನ. ನೋಡಿ ಬ್ರೋ,
ಕೊಡ್ಲಮ್ಮ? ಅವ್ರ ಅವಾಗಿಂದ ಕಾಯಕ್ ಕುಂತಾರ.
ಸಿಟಿಗೇರಿ ಬರಕ್ ಕುಂತದಪ್ಪ. ಹಾ ಮಗ ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಪೂರಾ ನನಗೆ ಅಂಜಿಕ್ ಬರಕ್ ಕುಂತ. ಗಂದಳ್ಳಿ ಎಲ್ಲಮ್ಮ ಜೋಯ ಕೆಳಗೆ ಒಂದ್ಸಲ ಹಂಗೆ ಆ ಕಡೆ ನೋಡ್ಗ. ಮಳೆ ಬರಕಂತ ಗಾಯ್ಸ್ ಬರತ್ತಂತೀನಿ ಮತ್ತೆ ಕಿರಿಕಿರಿ. ನೋಡಿ ಗಾಯ್ಸ್, ಒಳಗೆ ಕಿಡದ ಅಂದ್ರೆ ಸುಮ್ಮನೆ ಪೋಸ್ ಕೊಡಕ್ ಕುಂತೀವಿ. ಎಲ್ಲಿ ಕಡದಂತ ನಿಂದ್ರಣ ವಿಡಿಯೋ ಮಾಡಿ ನೋಡಿ ಗಾಯ್ಸ್. ನೋಡ್ರಿ ಚಂದ ಅಷ್ಟೊಂದು ಫೋಟೋ ಹೊಡಿ ಚಂದ ತಮ್ಮನೇಲಿ ಇಡಕ್. ಗಾಯ್ಸ್ ತೆಳಿಗಾಗಿ ಹುಡುಕಾಟ. ಒಂದು ತೆಳಿಗೆ ಒಂದು 300 ಮಂದಿ ಕಲೆ ಬಿದ್ದಾರ. ನನ್ನ ಬೆಲೆಕ್ ಬಾ ನಿನ್ನ ಬೆಲೆಕ್ ಬಾ ಅಂತಂದ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಎಲ್ಲಿ ತೆಳೆ ಸಿಗವಲ್ಲ ನೋಡ್ರಿ. ಒಂದು ತೆಳಿ ಪೂರ ನನ್ ಬೆಲೆಕ್ ಬಾ ನಿನ್ ಬೆಲೆಕ್ ಬಾ ನನ್ ಬೆಲೆಕ್ ಪೂರ. ಮಳೆ ಬರ್ತಾ ಇದೆ ಗಾಯ್ಸ್. ಮಳೆ ಹೊಂಟದ, ಮಳೆ ಬರ್ಲತ್ತದ, ಮಳೆ ಹೊಂಟದ. ಗೌಡ ಬಂದಾನ. ಚಾಪರ್ ಗೌಡ್ರ welcome guys. ಕೈ ಕುಸಿ ನಡದ ತೋರಿಸ್ತೀನಿ ಬರ್ರಿ. ಮಳೆ ಬಂದಂಗೆ ಮಾಡ್ತು, ಬಟ್ ಹೋಯ್ತು ಬರಲ್ಲ. ಇಲ್ಲಿ ಒಂದ್ ಕಡೆ ಕೈ ಕುಸಿ ನಡದ, ಒಂದ್ ಕಡೆ ತೇಳು ಆಡ್ಸ ನಡದ. ಪಾಪ ತೇಳಿಗೆ ಸಲಕ ಪೂರಾ ತೋಡಿ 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 ಕಲ್ಲು ತೋಡಿ ತೋಡಿ ತೇಳು ಕಿಷ್ಟು ಕಿಷ್ಟದು ತೇಳು ಹುಡುಕ್ಯಂದು ಅದ್ರ ಜೊತೆ ಆಟ ಆಡಿ ಮನಸ್ಸು ಬರ್ಸಕ್ ಕುಂತಾರ ಜನ ನೋಡ್ರಿ.
ಶ್ರಾವಣ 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 ಶ್ರಾವಣ.
ಕಿತ್ತೋದ್ ನನ್ನ ಮಕ್ಕಳ, ನೀವುಗಳೆಲ್ಲ ಏನ್ ತಿಂತೀರಾ? ಅನ್ನ ತಿಂತೀರಾ, ಏಳು ತಿಂತೀರಾ ನೀವೆಲ್ಲರೂ? ಯಾಕೆ?
ನಿನ್ನ ಅಲ್ಲ, ನಿನ್ನ ನೇಮ ನಿಂಗೆ ಇಷ್ಟವಾದ ನೇಮ್ ಏನ್ ಹೇಳ? Pranesh guys, Pranesh, Pranav Pranav Pranav, Shravan.
ಶ್ರಾವಣ ಬೆಳಗೋಳ ಶ್ರಾವಣ ಗಾಯ್ಸ್ ನೋಡ್ತಿರ್ಬೋದು ನೀವು, ಮಸ್ತ್ ಜನ ಬಂದಾರ. ಬಂದ ಜನ ಒಂದ್ ಕೈ ಕುಸ್ ನೋಡಕ್ ಕುಂತಾರ, ಇನ್ನ ಸ್ವಲ್ಪ ಜನ ಉಣಾಕ್ ಹೋಗ್ಯಾರ. ಆಲ್ಮೋಸ್ಟ್ 70% ಜನ ತೋಡಕ್ ಕುಂತಾರ. ತೋಡದೆ ತೋಡೋದು ತೇಳ ಹುಡುಕದೆ ಹುಡುಕದ ಹಿಂಗ್ ಅಡಿಸಿ ಅಂದ್ರನು ಫೋಟೋ ತಕಂದ್ರನ ಒಂದ್ ಹಾಕಿ ಒಬ್ರು ನಡ್ಕಂತಿರ್ತಾರ, ಏ ನನಗ್ ಕೊಡಪ್ಪ, ನನಗ್ ಕೊಡಲ್ಲ, ನನಗ್ ಕೊಡಲ್ಲ. ನಾವ್ ನಂಗೆ ಮಾಡಿ ಮಂದಿ ತಳ ಇಸ್ಕೊಂಡಿವಿ. ಮಂದಿ ತಳ ಅಂದ್ರ ಮಂದಿ ಹುಡುಕಿದ್ದಾಳ ಇಸ್ಕಂತಾರ, ನನಗ್ ಕೊಡಲ್ಲ, ನನಗ್ ಕೊಡಲ್ಲ. ಮತ್ತೆ ಒಬ್ರು ಹಾಕಿ ಮತ್ತೆ ಒಂದ್ ಖುಷಿ ಕೊಡ್ರಿ, ನಾವ್ ಅಲ್ಲಿ ಮಂದಿ ದೂರ ಮಂದಿ ಅಂತ ಬರೀ ಇದೆ ತೇಳಿಂದ ನಡದ. ಯಾರಿಗೆ ಈಟ್ ಯಾವ ಹಿಡ್ಕಂದ ನಾ ಫುಲ್ ಆ ಕಡೆಯಿಂದ ಈ ಕಡೆ, ಕಡೆಯಿಂದ ಆ ಕಡೆ ತಿರ್ಗಾಕ್ ಕುಂತ ಹೆಲ್ಮೆಟ್ ಹಾಕ್ಯಂತ ಕುದೂಸಕ್ ಕುಂತ ನಮ್ಗಿದ್ರ. ಗೈಸ್ ನೋಡ್ರಿ, ಇಷ್ಟ ಇನ್ನ ಬರೀ ತೋರಿಸ್ತೀವಿ ಜನ. ಶಿವ ಫೋಟೋ ತಕೋಬೇಕಂತ ಹೊಂಟಾನ, ಎಲ್ಲಿ ನೋಡಿದ್ರೆ ಜನ ಅದಂತ ಸಿಟ್ಟು ಬರಕಂತ ಅವನಿಗೆ. ಎಲ್ಲಿ ನೋಡಿದ್ರೆ ಕೋತಿ ಬಿಟ್ಟು ಜನ ಅದಲ್ ಬೈ, ಫೋಟೋ ತಗಕ್ಕೆ ಬಿಡವಲ್ರ ಅನ್ಕೊಂತಾನ. ನೋಡ್ರಿ ಪೂರ ಇಲ್ಲಿ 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 ಎಲ್ಲ ಕಡೆಗೆ ಕಡೆಗೆ ಮತ್ತೆ ಜನನೇ ನೋಡ್ರಿ.
15 minutes later.
ತೇಳು ಕೈಯಾಗ ಹಿಡ್ಕೊಂಡ್ ಹಂಗೆ ಹೋತ ನೋಡ್ರಿ ಪಾರ.
ಊಟ ನಡದ ನೋಡ್ರಿ ಇಲ್ಲಿ. ಲೈನ್ ಎಷ್ಟದ ಪೂರ 1,000 ಜನ ಹಂಗೆ. ಅದಕ್ಕೆ ನಾವು ಉಪವಾಸ ಹೋಗ್ತೀವಿ ಮನಿಗೆ, ಉಣಲ್ಲ ಗಾಯ್ಸ್, ಉಣಲ್ಲ ಆಯ್ತು ಸೀದಾ ಉಪವಾಸ. ನೋಡ್ರಿ ಈಗ ಇಲ್ಲೇ ಲೈನ್ಗ ಹಿಂಗೆ ಇಲ್ಲಿ ಪೂರಾ 4 ಲೇಯರ್ಸ್ ಆಫ್ ಲೈನ್ಸ್ ಅದ. ಗತ್ತು ಬಾ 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 ಬಾ. ನೋಡಿ ಗಾಯ್ಸ್,
ಸ್ವಲ್ಪ ಆದ್ರ ಅಂಜಿಕ್ ಬರಕೈತಿ, ಯಾಕೆ ಪಟಕ್ಕನ್ ಕಡಿತೆ ಅಂದ್ರ ಹೇಳಕ್ಕಾಗಲ್ಲ.
ಇದು ಯಾವ ತೇಳ? ಕೆಬ್ಬಣ ತೇಳ ಏನದು? ನಾರ್ಮಲ್ ತೇಳ
ನಾರ್ಮಲ್ ಕೇಳದ
ಅಲ್ಲ. ಹೆಂಗ್ ಬಂದ ಅಲ್ಲ ನಾನು
ನಂಬಿಕೆ ದ್ರೋಹ ಬ್ರೋ, ನಂಬಿಕೆ ದ್ರೋಹ ಬ್ರೋ, ನಂಬಿಕೆ ದ್ರೋಹ ಬ್ರೋ.
ನೋಡಿ ಬ್ರೋ, ಹೆಂಗ್ ಗೊತ್ತ ನಾ ಪೂರ ಹೈವೇ ರೋಡಿಗೆ ಹೋದಂಗೆ ತೇಳು. ಈ ಕಡೆ ಟ್ರಾನ್ಸ್ಫರ್ ಆಗಲಿ ತೇಳ.
ಹಂಗೆ ಹಂಗೆ ಒತ್ತಿಡಿದ್ರ ಒಳಗ.
ನಾಗ್ಯಾಗ
ಬಿಡ ಬಿಡ
ನಾಗ್ಯಾಗ ಯಾರವಲ್ದು ಇಸ್ಸ ಇದ್ದಂಗ ಅದ ಏನ್ ರಕ್ತ. ಮದುವೆ ಆದ್ರ ಯಾರು ಪರವಾಗಿಲ್ಲ, ಏನ್ ನಡೀತದ. ಇವ್ ನಾಗ್ಯಾಗ ಒಂದ್ಸಲ ಕೊಳ್ಳೆ
ಮಾಡ್ಬಾಡ್ಲೆ, ಕಡಿತಾವ ನೋಡು ಕತ್ತಿ ಬಿಡ.
ಕತ್ತಿ ಕಡದ್ರ ಏನಾಗಲ್ಲ.
ಏನಾಗಲ್ಲ,
ಹೌದ್ರೆ ನಾಗ್ಯನ್ ಮೇಲೆ ಅಲ್ ಪಾಪ. ನೋಡಿ ಗಾಯ್ಸ್ ನಾಗ್ಯ ಯವ್ವ ಕಡ್ದಿಲ್ಲ ಏನ್ ಯವ್ವ ಅಡಿಯ ನೋಡ್ರಿ, ಅವ್ರ ಅತ್ತಿ ಮನೆ ತೋರಿಸ್ತಾರ ನಾ ತೇಳ ಏರ್ಯದ ಅಂತಂದು.
ಸಮುದ್ರಕ್ಕೆ ನೋಡ್ತೀವಿ ಹೆಂಗೈತೆ.
ಸಲಕ ನೋಡ್ರಿ, ಯವ್ವ ಫೋಟೋ ಪಟ ಸೈತ್ರಲ್ಲಿ, ಫೋಟೋ ಪಟ ಸೈತ್ರಲ್ಲಿ. ಇಕ್ಕಣೆ
ಎಡಕಲ್ಲ ಎಡಕ.
ಹಂಗೆ ಹಾಕ್ರಿ ಅದ್ರ. ಗಾಯ್ಸ್ ಹಸುವ ಪೂರ ಉಣಕಂತೂ ಜಗ್ಗೆ ಲೈನ್ ಅದ. ಅಟ್ಲೀಸ್ಟ್ ಪೈನಾಪಲ್ ಅಂತ ತಿನ್ಬೇಕ.
ಎಷ್ಟು ನೈ.
ಮಸಾಲೆ ಕಣ ತಗೊಂಡಿವಿ ಬ್ರೋ. ನೋಡ, ಹೆಣ್ಮಕ್ಳೆಲ್ಲ ಪುಣ್ಯಕ್ ಬಂದಾರ ಗಾಯ್ಸ್. ಬಸ್ಸಿಗೇರಿ ಅದು ಪುಣ್ಯಕ್ ಬರೋದೊಂದು ಕಲ್ತಾರ ನೋಡ್ಗ. ಎಲ್ಲಿ ಸಿಕ್ಕಲ್ಲಿ ತಿರುಗಾಡ್ತಾರೆ. ಇಲ್ಲಿ ನೋಡಿದ್ರೆ ಹೆಣ್ಮಕ್ಳೇ.
ಆಧಾರ್ ಕಾರ್ಡ್ ಫ್ರೀ.
ಆಧಾರ್ ಕಾರ್ಡ್ ಫ್ರೀ ಬಂದ್ರ ಏರಿದ್ರ ಬಸ್ ಏರಿದ್ರ ಬಂದ್ರ ನೋಡ್ರಿ. ಪುಣ್ಯಕ್ ಬಂತ ನೋಡಿ ಎಲ್ಲ.
ಮತ್ತೆ ಹುಡುಗರಿಗಂತ್ರ ಎಲ್ಲಿದ್ರ ಹುಡುಗಿ ಹೆಣ್ಮಕ್ಳ ಜಗ್ಗಿ ಕಾಡ್ತಾರ ಅಂತ ತೋರಿಸ್ಬಿಡಿ ಇಲ್ಲಿಗ.
ನೋಡ್ರಿ ಹೆಣ್ಮಕ್ಳು ಪಾಪ ಎಷ್ಟು ಜನರು. ಗಾಯ್ಸ್ ಪೂರಾ ಇಲ್ಲೇ ತೆಳಗ್ ಇಳಿದು ಬಂದೀವಿ. ಇವಾಗ ನೆಕ್ಸ್ಟ್ ಗವಿ ಗೋವಾ ಮನೆ ಕುಂತಾರ ನಮ್ಮ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ತೀವಿ. ಇನ್ನ ಫುಲ್ ಜನ ಕಡಿಮೆ ಆಗವಲ್ದು, ಮತ್ತೆ ಬರಕ್ ಕುಂತಾರ.
ಅಂದ್ರೆ ಈ ದೇವಸ್ಥಾನಕ್ಕೆ ಬಂದು ಇದೇ ದಿನ ಬಂದು ಭೇಟಿಯಾಗ್ರಿ. ಇಲ್ಲಿ ಚೇಳಿನ ಜಾತ್ರೆ ನಡೆಯುತ್ತೆ.
ಚೇಳಿನ ಜಾತ್ರೆ ನಡೀತಾ, ಚೇಳ ಅಂದ್ರೆ ಕಡಿಯಲ್ಲ. ಇವಾಗ ಸ್ಪೆಷಲ್ ಡೇ ಏನಪ್ಪಾ ಅಂದ್ರೆ ನಾಳೆ ಬಂದ್ರ ಕಡ್ದ್ ಬಿಡ್ತಾವ ಟಕ್ಕರ ಹಂಗ ಕೈಗೆ ಅಡಿಕೆ ಕಡ್ದ್ ಬಿಡ್ತಾವ.
ಇವತ್ತೊಂದಿನ ಮಾತ್ರ ಕಡೆಯೋದಿಲ್ಲ ಅದು.
ನೀವು ಇವತ್ತು ಸ್ಪೆಷಲ್ ಡೇ ಅಂತ ತಲೆ ಮ್ಯಾಲ ಹಣಿಗೆ ಎಲ್ಲೇನಕ್ಕೆ ಕಡಿಯಲ್ಲ. ಅಕಸ್ಮಾತ್ ನಾಳೆ ಬಂದ್ ಹಾಕಿದ್ರೆ ಪಕ್ಕ ಕಡಿತಾವ ಅವು.
ಬನ್ನಿ, ಇದು ವಿಶೇಷವಾದ ಜಾತ್ರೆ ನೋಡಿ ಸಂತೋಷ ಪಡ್ರಿ, ದೇವಿ ಆಶೀರ್ವಾದ ಪಡೆದುಕೊಳ್ಳಿ.
ನೋಡ್ರಿ ಪೂರಾ ಮಸ್ತ್. ದೇವ್ರ ಆಶೀರ್ವಾದ ಆತದ ಪಕ್ಕ.
ಕಾಲ್ ತುಳಿತ ಆಗಿತ್ತ.
ಕಾಲ್ ತುಳಿತದ ನೋಡ್ರಿ ಇಲ್ಲಿ. ಯಾವ ಪೂರಾ ರಶ್ ಅದ ನೋಡ್ರಿ. ಅಲ್ಬ್ರೋ ಹೆಂಗ್ ಬಂದ್ರಿ ಅಲ್ಬ್ರೋ? ನಮಗ್ ನಂಬಿಕೆ ದ್ರೋಹ ಮಾಡ್ಯಾರ ಪೊಲೀಸರ, ನಮಗ್ ಬಿಟ್ಟಿಲ್ಲ, ಇವ್ರಿಗೆ ಬಿಟ್ರ ಆರಾಮ್ ಗಾಡಿ ಕಡೆ ಅವ್ರ. ಆಯ್ತು ನೋಡ್ರಿ, ಪೊಲೀಸರು ಬಿಡವಲ್ರು ಒಟ್ಟ ಯಾವ್ದೇ ವೆಹಿಕಲ್ ಒಳಕ್ ಹೋಲಾರ್ದಂಗ. ನೋಡ್ರಿ ಯಾವ್ದು ಒಳಕ್ ಹೋಗವಲ್ಲ ಹೋಗ ಕಣ ಕಣ ನೋಡ್ರಿ. ಈಗ
ಮೇಡಮ್ ಟ್ರಾಫಿಕ್ ಜಗ್ಗಿ ಆತ್ರಿ.
ಸಾರ್ವಜನಿಕರು ಹೇಳಕ್ ಕುಂತಾರ ಟ್ರಾಫಿಕ್ ಆತದ್ರಿ ಬಿಡ್ಬಾರ್ರಿ ಒಳಗ ಅಂತ. ನಾವು ಜಸ್ಟ್ ನಡ್ದ ನಡ್ದ ಅಂತೂ ಇಂತೂ ಹೊರಗೆ ಬಂದೀವಿ. ಹೊಸದ ಗಾಡಿ ತಗೊಂಡ್ ಹೋಗ್ಬೇಕು. ಗಾಡಿ ನಿಂದ್ರಿಸಿವಿ ಅಂತಂದ್ರೆ ಅದು ಬಿ ಒಂದು ಅದನ್ನ ಸ್ವಲ್ಪ ದೂರನೇ ಅದ. ಟೈರ್ಡ್ ಆಗ್ಯದ. ಅಟ್ಲೀಸ್ಟ್ ಒಂದು ಚಾನ ಕುಡಿದ್ರೆ ತಂದು ಚಾ ಕುಡಿಯಕ್ ಬಂದೀವಿ. ಚಾ ಕುಡೋದು ಇಲ್ಲಿ ಯಾಕೆ ಬಿಟ್ಟಿವಿ ಬಾಣ ಬಾ. ಇವಾಗ ಹೋಗ್ಬೇಕಾಯ್ತಾ. ಆಲ್ರೆಡಿ ಹೊರ್ಲಿಂಗ ಮತ್ತೆ ನಾವು ವೈಟ್ ಮಾಡಕ್ ಕುಂತಾರಂತ ನಮ್ ಸಲಕ್ಕಾಗಿ ಹೋಗ್ಬೇಕಾಯ್ತು. ನೋಡ್ರಿ ಪೂರಾ ಎಷ್ಟು ಜನ ಅಂದ್ರೆ ನೋಡ್ರಿ, ಎಷ್ಟು ವೆಹಿಕಲ್ ಏನ್ ಸುದ್ದಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಬಿ ರಶ್ ನೋಡ್ರಿ, ಆ ಪೂರ ಇಲ್ಲಿ ಬಿ ಜಗ್ಗೆ ಜನ. ಅಯ್ಯಪ್ಪ ಕಷ್ಟ ಆಯ್ತಪ್ಪ. ನಡಿ ನೆಕ್ಸ್ಟ್ ನಡ್ಕಂದ ಹೋಗ್ ಮತ್ತೆ ನಡಕ ಇವಾಗ ಇಡತಾ ನಡ್ದ ನಡ್ದ ಸಾಕಾದ ಮತ್ತೆ ನಡೆದ್ ಬಂತು ನೋಡ್ರಿ. ಪಾವ ಸಿಗಾಯ್ಕಂದಾರಿ ಅವ್ರ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, thank you ಚಿನ್ನ.
ಬಾಯ್. ನೋಡ್ರಿ ಹಿಂಗಾದ, ಬಟ್ ಪೊಲೀಸರು ವೆಹಿಕಲ್ ಬಿಟ್ಟಿಲ್ಲ, ಹಂಗ ನಡ್ಕಂತ ಹೊಂಟಿವಿ. ಅಲ್ಲಿನೂ ನಡೆಯೋದು, ಕೆಳಗೆ ನಡೆಯೋದು, ಮ್ಯಾಲ ನಡೆಯೋದು, ಮತ್ತೆ ರೋಡಿಗೆ ನಡೆಯೋದು, ಮತ್ತೆ ಇಲ್ಲಿ ಬಂದು ನಡೆಯೋದು, ಸಾಕಂದ್ರೆ ಸಾಕಾಗ್ಯದ ನೋಡ್ರಿ. ಈಗ ಅಂತೂ ಇಂತೂ ಗವಿಸಿದ್ಲಿಂಗೇಶ್ವರಕ್ಕೆ ಬಂದೀವಿ ನೋಡ್ರಿ. ಮಸ್ತ್ ಜನ ಅದ ಇಲ್ಲಿ ಬಿ. ಗಾಯ್ಸ್ ನಾಗೇನು ನಮ್ಕ ಬಿಫೋರ್ ಬಂದ್ ಕೇಸಿ ಏನೋ ತಿನ್ನಕೊಂತಾರ ಗಪ್ಲೆ ಅಂತಾರ.
ಹಾಕ್ತಾರ ಆಮೇಲೆ ಚಾನಲ್ ಹೊಡ್ಕ್ಯಾರ.
ಗಾಯ್ಸ್ ನೋಡ್ರಿ, ಇವರೆಲ್ಲ ನಮ್ಮ ಅಣ್ಣ ತಮ್ರೆ. ಭಾರಿ ಫೋಟೋ ತೆಗ್ದಾನ ನಾನು ಬೈ, ಆಮೇಲೆ ಹಾಕ್ತೀನಿ ನೋಡ್ಕೊಂಬತ್ರಿಗೆ. ನಮ್ಗಿಂತ ಫಸ್ಟ್ ಬಂದ್ರ ಮಕ್ಕಳು ಜಲ್ಲಿ.
ಅಲ್ಲಿ ಮಿಸ್ ಆದ್ರಣ, ಅದಕ್ಕೆ ಇಲ್ಲಿ ಸಿಕ್ಕಿದೀವಿ ಎಲ್ಲರಿಗ.
ನೋಡಿ ಪೂರಾ ಗ್ಯಾಂಗ್ ಕಟ್ಕೊಂಬಂದಾನ ನಮ್ಮ ತಮ್ಮಡು ಜಾನ್.
ಇದೆ ಎಲ್ಲ ನಮ್ಮ ಗ್ಯಾಂಗ್, ಇಲ್ಲಿ ಸಿಕ್ಕಿದೀವಿ ಎಲ್ಲರೂ.
ಗಾಯ್ಸ್ ನೋಡ್ರಿ, ಈಗ ನಮ್ಮ ತಮ್ಮದವ್ರ ಫೋಟೋ ಶೂಟ್ ನಡೆಸಾರ. ಭಾರಿ ಫೋಟೋ ತೆಗಿತಾನೆ ಹುಡುಗ ನಮ್ಮ ತಮ್ಮಡು. ಅವ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತನೆ, ಬೇಕಿದ್ರ ಫೋಟೋ ಶೂಟಿಗೆ. ಗವಿ ಸಿದ್ಧಲಿಂಗೇಶ್ವರ ಒಳಗೆ ಪೂರ ಒಳಗೆ ಹೋಗಿ ದೇವ್ರ ಮಡಿ ಬರ್ಬೇಕು. ಬಟ್ ಇವಾಗ ಒಳಗೆ ಹೋಗೋಷ್ಟು ಟೈಮ್ ಇಲ್ಲ. ಸುಮ್ ತೋರಿಸ್ತೇನೆ ನಿಮ್ಗೆ ಯಾವ ಥರ ಹೋಗ್ತಾರ ಅಂತಂದು. ಬರ್ರಿ. ನೀವು ಒಳಗೆ ಹೋಗ್ತೇನೆ
ನೋಡಮ್, ನಾವು ಹೋಗ್ಬೇಕಂತ ಮಾಡೀನಿ, ಬರ್ತಾ ಇಲ್ಲ ಯಾರು.
ವಾ.
ನಾನು ನೋಡಿ ನೋಡ್ಕೇಸಿ ಬರ್ತನಂತ ಹೇಳ್ತಾನ Mahalinga, ಬಾ ಹೋಗಮ್ಮ ಅಂತೀನಿ. ಏನ್ ಮಾಡ್ತಾನ ನೋಡ್ಬೇಕು, ಹೊಂಟಿವಿ.
ಹಾಂ ಹೌದು, ಇನ್ನ ನಾನಂತೂ ಸ್ವಲ್ಪ ಡೌಟ್. ನೋಡ್ರಿ ಪೂರಾ ಜನಗಳು ಮಸ್ತಾರ, ಭಾಳ ಮಂದಿ ಯಾರ ನೋಡ್ರಿ. ಈಗ ಅದೇ ಫುಲ್ಲು ಜನ ಮ್ಯಾಗೆಲ್ಲ ಅದ್ಗ ಒಳಗೆ ಹೋಗ್ ನಾನ್ ಮುಂದ ನೀ ಮುಂದ ಅನ್ನಕೊಂತಾರ ನೋಡ್ರಿ ಎಷ್ಟು ಜನರ ನೋಡಿ. ಈ ಕಡೆಗೆ ಹೋಗ್ಯಾರ ಮಸ್ತ್ ಜನ ಪೂರ. ಒಳಗ್ ಹೋಗ ನಾ ಮುಂದ ನೀ ಮುಂದ ಅನ್ನಕೊಂತಾರ, ಬುಡವಲ್ರ ಪಾಪ ಬಾಳ ದೂರ ಹಾಕಿ ಬಂದಾರ. ಅದ ಜಗಳ ಇದ್ದಂಗೆ ಮಾಡಾಕಂತಾರ ನೋಡ್ಗ, ಹಚ್ಚಿತ ಜಗಳ ಇದ್ದಂಗ ಕಡ್ಗ. ಅಯ್ಯಪ್ಪೋ ಗಾಯ್ಸಲ್ಲಿ ಪೂರಾ ಒಳಗ ಜಗ್ಗ ಜನ ಹೋದ್ರ ಉಸಿರುಗಟ್ಟ ಈ ಜನ ಗೊತ್ತಿಲ್ಲ, ಬಡ್ದಾಡಕ್ ಕುಂತಾರ ಒಳಗ್ ಹೋಗ್ ನಾವ್ ಹೋಗ್ಬೇಕು, ನಾವ್ ಹೋಗ್ಬೇಕು, ನೀವ್ ಹೋಗ್ಬೇಕಂತ. ಬಟ್ ನಾವ್ ನೆಕ್ಸ್ಟ್ ಸಲ ಹೋಗಿವಿ, ನೆಕ್ಸ್ಟ್ ಸಲ ಯಾರೆಲ್ಲಾರು ಹೋಗ್ತಾರೆ, ಇವಾಗಂತೂ ಆಗಲ್ಲ ನೋಡ್ರಿ. ಇವಾಗ ನೋಡ್ರಿ ನಮ್ಮ ಹುಡುಗರು ಬಂದವ ಇವಾಗ ಜಸ್ಟ್. ಗಾಯ್ಸ್ ಇವಾಗ ದೇವಸ್ಥಾನ ಆಶೀರ್ವಾದ ತಗೋಕ್ ಬಂದೀವಿ, ಅಲ್ಲಿ ಒಳಗೆ ಹೋಗಾಗಿಲ್ಲ. ಗಾಯ್ಸ್ ಇವಾಗ ಜಸ್ಟ್ ಆಶೀರ್ವಾದ ತಗೊಂಡಿವಿ. ಗಾಯ್ಸ್ ಇಲ್ಲಿ ಗಣೇಶ ನೋಡಕ್ ಕುಂತಿರಲ್ಲ ನೀವು, 21 ದಿನ ಅದು 21 ದಿನ ಕೂಡ್ಸ್ಯಾರಂತ. ಆಮೇಲೆ ವಿಸರ್ಜನೆ ಮಾಡ್ತಾರಲ್ಲ, ವಿಸರ್ಜನೆ ಮಾಡಿದ್ಮೇಲೆ ಬಿ ಮತ್ತೆ ಇದೇ ಪ್ಲೇಸಿಗೆ ಬಂದು ಕುಂತಂತ ನೋಡ್ರಿ ಗಣೇಶ. ಅದು ವಿಶೇಷ ಅದರದ್ದು, ಆ ಗಣೇಶಂದು. ತಿರುಗಾಡಿ ತಿರುಗಾಡಿ ಸುಸ್ತಾಗಿ ಅನ್ನದಾಸೋಹದ ಊಟ ಮಾಡಕ್ ಬಂದೀವಿ. ಅಂತೂ ಇಂತೂ ಸಿಕ್ಕಿತ್ತು ಊಟ, ಉಣಕ್ ಕುಂತೀವಿ.
Energy.
Energy boost. Motu और Patlu ಕಿ ಜೋಡಿ. ಸಮೋಸ ಅಂತ ತಿಂತಾ ಇದ್ದಾನೆ ನೋಡ್ರಿ. ಆಯ್ತು, ಊಟ ಮಾಡಿದ ಪ್ಲೇಟ್ ತೊಳೆದಾಯ್ತು, ನೀರು ಕುಡ್ದಾಯ್ತು, ಮನೆಗೆ ಹೋಗ್ಬೇಕಷ್ಟೇ, ಏನಿಲ್ಲ. ಮನ್ಲಿಂಗ ಅಂತ ಬೇಡ ನನಗೆ ಈ ಹೆಸರು ಇದ್ರೆ ಭಾಳ ಇಷ್ಟ ಆಗ್ತಿತ್ತು ನನಗಂದ್ರೆ ಯಾವ ಹೆಸರು?
ವಿರಾಟ್ ಕೊಹ್ಲಿ.
ಓಯ್.
This is a sensational hit from Virat Kohli.
ಯಪ್ಪ, ಹೋಯ್ತು ಹೋಯ್ತು, ಆ ಸೆಂಚುರಿ ಆಯ್ತು. ನಾಗ ನಿನ್ನ ಹೆಸರು ಯಾವ್ದು ಇರ್ಬೇಕಿತ್ತ? ನಾಗರಾಜ್ ಅಂತ ಒಲ್ಲೆ ಅಂದ್ರೆ ಯಾವ ಹೆಸರು ಇರ್ಬೇಕಾಗಿತ್ತು?
ನನ್ನ ಹೆಸರ ಪ್ರಶಾಂತ್, ಪ್ರಶಾಂತ್.
ಏ ಕ್ಯಾಡ್ಬರೀಸ್, ಇನ್ನೊಂದು ಮಾತು ಎಕ್ಸ್ಟ್ರಾ ಆಡಿದ್ರು ತೆಗೆದು ಒಳಗಾಕ್ಬಿಡ್ತೀನಿ.
ಗಾಯ್ಸ್ ನೋಡ್ರಿ, ಇಲ್ಲಿಗ ಬಾಳ ದೊಡ್ಡ ವ್ಲಾಗರ್ ಬರಕುಂತಾರ. ನಮ್ ಡಿಸ್ಟಿಕ್ ದೊಡ್ಡ ವ್ಲಾಗರ್ ಇವ್ರು. ಆರಾಮ? ಆರಾಮ ನೋಡಪ್ಪ. ಬಲವು ಗಿಲವು ಎಲ್ಲ ಮರೆತು
ಊಟ ಮಾಡ್ತಾ ಇದೀವಿ, ಮಾಡಿದೀವಿ, ಮ್ಯಾಕ್ ಏರ್ತಾ ಇದೀವಿ ನೋಡಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಅಂದ್ರೆ ಏರಕ್ ಆಗವಲ್ದು.
ಏರಕ್ಕಾಗವಲ್ದು ಊಟ.
ಏ ಪಕ್ಕ ಏರ್ತು ಗಾಯ್ಸ್.
ಗಾಯ್ಸ್, ಈಗ ಎಲ್ಲ ನಮ್ ದೋಸ್ತರು ಏನ್ ಮಾಡ್ರಿ ಗೊತ್ತ ಗಾಯ್ಸ್? ಊಟ ಸಿಗಲ್ಲ ಅಂದು ಜಾಸ್ತಿ ಜಾಸ್ತಿ ನೀಡ್ಕೊಂಡು ಊಟ ಅಷ್ಟು ಮಾಡ್ರ, ಅದಕ್ಕೆ ಏರಕ್ಕಾಗವಲ್ದು ಗಾಯ್ಸ್. ಸೊ ಇವಾಗ ಗಾಯ್ಸ್ ತುಂಬಾ ಬಾಳ ತಿಂದನ್ ಗಾಯ್ಸ್, ಊಟ ಸಿಗಲ್ಲ ಅಂದ್ ಮೈತ್ರಿ ಆಕತ್ತ ಅಂತ ಹೇಳಿ ಈ ತರ ಸುಳ್ಳು ಮಾತಂತ ಅಂತ ಪಾಪದಾಗ ಬೀಳ್ತಾನೆ.
ಹೌದು ಗಾಯ್ಸ್.
ಏನ್ ಮಾಡಕ್ಕಾಗಲ್ಲ ಗಾಯ್ಸ್, ಹಸುವಾದಾಗ ತಿನ್ಬೇಕಾಗ್ತದ.
ಮತ್ತೆ ಹಂಗೆ ಹೇಳ್ರಿ ಗಾಯ್ಸ್, ಸುಳ್ಳು ಯಾಕೆ ಹೇಳ್ತೀರಿ ಗಾಯ್ಸ್?
ಪೂರ ಅಲ್ಲಿ ಕಂದಕೂರ್ದಾಗ ಊಟ ಮಾಡ್ಬೇಕಂತಂದ್ರೆ ಇವ್ರೇನಂದ್ರ ಗಾಯ್ಸ್, ಬಿಡಪ್ಪ ಇದು ನೋಡ್ತೀನಿ ಚಂದಿಲ್ಲ ಅಂತಂದ್ರೆ ಗಾಯ್ಸ್. ಇಲ್ಲಿ ನೋಡಿದ್ರೆ ಎಲ್ಲಿ ಯಾವ ಬರೀ ಬೈ ಉಣಕೊಂಬ್ರಿ ಉಣಕೊಂಬ್ರ ಅಂತ ಹಚ್ತಾರೆ ಗಾಯ್ಸ್.
ಅದನ್ನ ಬೇಕಿತ್ತು.
ಇಲ್ಲಿ ಆರಾಮ್ ಸ್ವೀಟ್ ಗಿಟ್ಟಿತ್ತು, ಆರಾಮ್ ಉಂಡಿದ್ವಿ ಅಂದ್ರ ಬೆಸ್ಟ್ ಆಗಿರೋದು. ಫುಲ್ ಇದೆಲ್ಲ ಗಾರ್ಡನ್ ನೋಡ್ರಿ. ಗಾಯ್ಸ್ ನೋಡಿ, ಫೋಟೋ ಶೂಟ್ ನಡೆದ ಇಲ್ಲಿ ನೋಡ್ರಿ. Crazy photo shoot, crazy photo shoot ನಡೆದ ಒನ್ಲಿಂಗ್ ಅಣ್ಣಂದು, ಮತ್ತೆ ಈಗ ನಾಗು ಶಿವಂದು. ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಇವಾಗ ಸಿಕ್ಕಾರ. ಆಯ್ತು, ಎಷ್ಟು ತನಕ ಫೋಟೋ ಶೂಟ್ ಆಯ್ತು, ಆಯ್ತು ಹೋಗ್ಬೇಕು, ಮುಗೀತು. ಹಾ, let's go guys. ನೋಡಿ ಗಾಯ್ಸ್, ಪಾಪ ಇವ್ರಗ ಮ್ಯಾಲ ಕುಂತ್ಕೊಂಡ್ರ ಹಾಕದಾರ ಗಾಯ್ಸ್. ಎಲ್ಲ ಮುಗ್ಸ್ಕೊಂಡು ಮನೆಗೆ ಮುಟ್ಟಿದ್ವಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗ್ದದ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Love you so much, bye.